ಕಲುಷಿತ ಕೆರೆಯನ್ನ ಉಪ ಈ ಲೋಕಾಯುಕ್ತರು ಇವತ್ತು ವೀಕ್ಷಣೆ ಮಾಡಿದರು. ಅಂದರೆ ಏನೇನಾಗಿದೆ, ಏನೇನು ಸಮಸ್ಯೆ ಆಗಿದೆ ಅನ್ನೋದ್ರ ಬಗ್ಗೆ ಕಲುಷಿತ ಮತ್ತೆ ದುರ್ನಾತದ ಗೊಟ್ಟಿಗೆರೆ ಕೆರೆಯನ್ನ ವೀಕ್ಷಣೆ ಮಾಡಿದರು. ಉಪಲೋಕಾಯುಕ್ತ ಕೆ.ಎನ್.ಫಣೀಂದ್ರ ಮತ್ತು ಬಿ.ವೀರಪ್ಪ ಇವತ್ತು ಭೇಟಿ ಕೊಟ್ಟು ಪರಿಶೀಲನೆಗೆ ಮುಂದಾದರು. ಲೋಕಾಯುಕ್ತ ತಂಡಕ್ಕೆ ಬೆಂಗಳೂರು ನಗರ ಜಿಲ್ಲೆಯ ಎಸಿ ರಜನಿಕಾಂತ್ ಸಾಥ್ ಕೊಟ್ಟರು. ಜಲಮಂಡಳಿ, ಕೆರೆ ಅಭಿವೃದ್ಧಿಯ ಪ್ರಾಧಿಕಾರ ಮತ್ತು ಕಂದಾಯ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕಲುಷಿತ ನೀರು, ದುರ್ನಾತದ ಈ ಕೆರೆಯನ್ನ, ಕೊಟ್ಟಿಗೆರೆ ಕೆರೆ ಇದೆಯಲ್ಲ, ಅದನ್ನು ವೀಕ್ಷಣೆ ಮಾಡಿದರು. ಆರೋಪ ಬಂದಿರುತ್ತೆ, ದೂರು ಬಂದಿರುತ್ತೆ, ಸಾಕಷ್ಟು ಸಮಸ್ಯೆ ಇದೆ, ಏನೆಲ್ಲ ಆಯಿತು ಕಲುಷಿತ ನೀರಿನಿಂದ ಏನೆಲ್ಲ ಆಗತ್ತೆ ಅನ್ನೋದು ಗೊತ್ತಿರುವಂಥ ವಿಚಾರ. ಹಂಗಾಗಿ ಅಧಿಕಾರಿಗಳೇ ಹೋಗಿ ಅಲ್ಲಿ ಖುದ್ದು ಪರಿಶೀಲನೆ ಮಾಡಿದರು. ಕಲುಷಿತ ಗೊಟ್ಟಿಗೆರೆ ಕೆರೆ ಬಗ್ಗೆ ಲೋಕಾಯುಕ್ತಕ್ಕೆ ಸಹಜವಾಗಿ ಸ್ಥಳೀಯರು ದೂರನ್ನು ಕೊಟ್ಟಿರ್ತಾರೆ. ಎಸ್ ಟಿ ಪಿ ಪ್ಲಾಂಟ್ ಅನ್ನು ಅಳವಡಿಸದೆ ಡ್ರೈನೇಜ್ ನೀರು ನೇರ ಕೆರೆಗೆ ಬಿಟ್ಟು ಈ ರೀತಿಯಾಗಿ ಅಧಿಕಾರಿಗಳ ನಿರ್ಲಕ್ಷ್ಯ ಇರುವಂಥ ಹಿನ್ನೆಲೆಯಲ್ಲಿ ಆ ಕೆರೆ ಹಾಳಾಗಿದೆ ಅನ್ನೋದು ಸ್ಥಳೀಯರ ವಾದ. ಸುತ್ತಮುತ್ತಲಿನ ಅಪಾರ್ಟ್ಮೆಂಟ್ಗಳಿಂದ ಕೆರೆಗೆ ತ್ಯಾಜ್ಯ ನೀರು ಕೂಡ ಸೇರ್ತಾ ಇದೆ. ಸೊ ಉಪಯುಕ್ತ ಉಪಲೋಕಾಯುಕ್ತರಾಗಿರುವಂಥ ನ್ಯಾಯಮೂರ್ತಿಗಳ ಬಳಿ ಸಮಸ್ಯೆಯನ್ನು ಅಲ್ಲಿರುವಂಥ ಸ್ಥಳೀಯರು ಹೇಳ್ಕೊಂಡಿರ್ತಾರೆ. ಹಾಗಾಗಿ ಖುದ್ದು ಅಧಿಕಾರಿಗಳು ಬಂದು ಅಲ್ಲಿ ಪರಿಶೀಲನೆಗೆ ಮುಂದಾಗ್ತಾರೆ. ಆಮೇಲೆ ಗೊತ್ತಾಗತ್ತೆ ಅಲ್ಲಿ ಸಂಬಂಧಪಟ್ಟಿರುವಂಥ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಿರುವಂಥದ್ದು. ಕಲುಷಿತ ಈ ಕೊಟ್ಟಿಗೆರೆ ಕೆರೆ ಇದೆಯಲ್ಲ, ಅದರ ಬಗ್ಗೆ ಅಲ್ಲಿರುವಂಥ ಸ್ಥಳೀಯರು ದೂರು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಈಗ ಹಿರಿಯ ಅಧಿಕಾರಿಗಳೇ ಬಂದು ಪರಿಶೀಲನೆ ಮಾಡುವಂಥ ಪರಿಸ್ಥಿತಿ, ಅವರೇ ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಎಸ್ ಟಿ ಪಿ ಪ್ಲಾಂಟ್ ಅಳವಡಿಸದೆ ಡ್ರೈನೇಜ್ ನೀರನ್ನು ನೇರವಾಗಿ ಕೆರೆಗೆ ಬಿಟ್ಟಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಸಮಸ್ಯೆ, ಅಂದರೆ ಕಲುಷಿತ ನೀರು ಇದೆ, ಈ ರೀತಿಯ ವಾಸನೆ ಇದೆ ಅಂತೇಳಿ, ಈ ರೀತಿಯ ಕೆಟ್ಟ ಸ್ಮೆಲ್ ಬರ್ತಾ ಇದೆ ಅಂತ ಅಲ್ಲಿರುವಂಥ ಸ್ಥಳೀಯರು ದೂರನ್ನು ಕೊಡ್ತಾರೆ. ಹಾಗಾಗಿ ಅಧಿಕಾರಿಗಳಿಗೆ ಬಂದು ಅಧಿಕಾರಿಗಳೇ ಬಂದು ಅಲ್ಲಿ ಪರಿಶೀಲನೆಯನ್ನು ಮಾಡ್ತಾರೆ. ಸಂಬಂಧಪಟ್ಟಿರುವಂಥ ಅಧಿಕಾರಿಗಳಿಗೆ ಚಳಿ ಬಿಡಿಸುವಂಥ ಕೆಲಸ ಆಗತ್ತೆ.
ಸರ್, ಲೇಕ್ ಎನ್ಕ್ರೋಚ್ಮೆಂಟ್ ಇಲ್ಲ ಸರ್, ಬಟ್ ಅಪ್ಸ್ಟ್ರೀಮ್ ಅಲ್ಲಿ ಏನಾಗಿದೆ, ಸ್ವಲ್ಪ ಸ್ಟಾರ್ಮ್ ವಾಟರ್ ಡ್ರೈನ್ಸ್ ಎಲ್ಲ ಎನ್ಕ್ರೋಚ್ಮೆಂಟ್.
ಬಫರ್ ಝೋನ್ ಸಿಗೋದಲ್ಲ ಶವ.
ಏನು ಅಲ್ಲ, ಶವದಿದಾರ ಇರ್ಲಿ ಬಿಡಿ ಸರ್, ಹಾಳಾಗೋಗ್ಲಿ, ಜನಗಳದ್ದು ಗತಿ ಏನು ಮುಂದಕ್ಕೆ?
ಸಿವೇಜ್ ಅಷ್ಟೇ ಸರ್, ನಮಗೆ ಎಲ್ಲ ಪ್ರಾಬ್ಲಮ್ ಆಗ್ತಿದೆ ಸರ್, ಉಸಿರಾಡಕ್ಕೆ ಪ್ರಾಬ್ಲಮ್.
ಸೊಳ್ಳೆ, ನೊಣ, ನೀವು ಡೆಂಗ್ಯೂ ಗಿಂಗ್ಯೂ ಎಲ್ಲಾನು ಬಂದು
Nine site and thereafter ಈಗ ರಿಮೈನಿಂಗ್ ಆಲ್ಮೋಸ್ಟ್ it is around thirty ಮೂವತ್ತು ಮೂವತ್ತು ಎಕರೆ ಅಷ್ಟು ಬಾಕಿ.
ಅಲ್ಲ, ಮಿಕ್ಕಿದ್ದು ಎನ್ಕ್ರೋಚ್ಮೆಂಟ್ ಎಷ್ಟಿದೆ ರೀ?
ತಹಶೀಲ್ದಾರ್ ಅವರು.
ಲೇಕ್ ಯಾವ್ದು ಎನ್ಕ್ರೋಚ್ಮೆಂಟ್ ಇಲ್ಲ ಸರ್.
ಇಲ್ಲ ಇಲ್ಲ.
ಸರ್, ಲೇಕ್ ಎನ್ಕ್ರೋಚ್ಮೆಂಟ್ ಇಲ್ಲ ಸರ್, ಬಟ್ ಅಪ್ಸ್ಟ್ರೀಮ್ ಅಲ್ಲಿ ಏನಾಗಿದೆ, ಸ್ವಲ್ಪ ಸ್ಟಾರ್ಮ್ ವಾಟರ್ ಡ್ರೈನ್ಸ್ ಎಲ್ಲ ಎನ್ಕ್ರೋಚ್ಮೆಂಟ್.
ಬಫರ್ ಝೋನ್ ಸಿಗೋದಲ್ಲ ಶವ.
ಏನು ಅಲ್ಲ, ಶವದಿದಾರ ಇರ್ಲಿ ಬಿಡಿ ಸರ್, ಹಾಳಾಗೋಗ್ಲಿ, ಜನಗಳದ್ದು ಗತಿ ಏನು ಮುಂದಕ್ಕೆ?
ಸಿವೇಜ್ ಅಷ್ಟೇ ಸರ್, ನಮಗೆ ಎಲ್ಲ ಪ್ರಾಬ್ಲಮ್ ಆಗ್ತಿದೆ ಸರ್, ಉಸಿರಾಡಕ್ಕೆ ಪ್ರಾಬ್ಲಮ್.
ಸೊಳ್ಳೆ, ನೊಣ, ನೀವು ಡೆಂಗ್ಯೂ ಗಿಂಗ್ಯೂ ಎಲ್ಲಾನು ಬಂದು.
Nine site and Thereafter, ಈಗ ರಿಮೈನಿಂಗ್ ಆಲ್ಮೋಸ್ಟ್
ಅಲ್ಲ, ಮಿಕ್ಕಿದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.